ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ದಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತ ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಅಣ್ಣ ಇವರಿಗೆ ಮತ್ತು ಅರಬಾವಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಇವರಿಗೆ ಸತ್ಕಾರ ಸಮಾರಂಭ ಸಂಕೇಶ್ವರ ಪಟ್ಟಣದ ಶಂಕರ್ಲಿಂಗ್ ಸಭಾಭವನದಲ್ಲಿ ಜರುಗಿತು.
ಅವರ ಹಾಗೆಯೇ ಸಂಗಮ ಸಹಕಾರಿ ಸ್ವಾಗತಿಸಬೇಕಂತ ಪ್ರಾರ್ಥಿಸ್ತಾ ಇದ್ದೀನಿ. ಬೇಗ ಬೇಗನೆ ಬರಬೇಕು, ಸಮಯದ ಅಭಾವ.
ಈ ಒಂದು ಸತ್ಕಾರ ಕಾರ್ಯಕ್ರಮವು ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಸಂಕೇಶ್ವರ್ ಸಂಘದ ಸಹಕಾರದೊಂದಿಗೆ ಮತ್ತು ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಹಾಗೂ ಹುಕ್ಕೇರಿ ತಾಲೂಕಿನ ಪಿಕೆಪಿಎಸ್ ಸೊಸೈಟಿಗಳು, ಎಲ್ಲ ಸಂಘ ಸಂಸ್ಥೆಗಳು, ರೈತ ಬಾಂಧವರು ಹಾಗೂ ಅಭಿಮಾನಿ ಬಳಗದವರ ವತಿಯಿಂದ ಈ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಹಾಗೆಯೇ ಶ್ರೀ ಶಶಿರಾಜ್ ಪಾಟೀಲ್ ರವರ, ಶ್ರೀ ಜಯಗೌಡ ಪಾಟೀಲ್, ಸುರೇಶ್ ಗೌಡ್ಲಿಂಗ್ನವರ
ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಜನಪ್ರಿಯ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಬಿಡಿಸಿಸಿ ಬ್ಯಾಂಕ್ ನೂತನ ಅಧ್ಯಕ್ಷರಾದ ಅಣ್ಣಾಸಾಹೇಬ್ ಜೊಲ್ಲೆ, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ರಾಜೇಂದ್ರ ಪಾಟೀಲ್, ಹಿರಾ ಶುಗರ್ ಚೇರ್ಮನ್ನರು ಬಸವರಾಜ್ ಕಲ್ಲಟ್ಟಿ, ವೈಸ್ ಚೇರ್ಮನ್ ಅಶೋಕ್ ಪಟ್ಟಣಶೆಟ್ಟಿ ಹಾಗೂ ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಂತೋಷ್ ಮುಡುಸಿ ಹಾಗೂ ವೀರಶೈವ ಸಮಾಜದ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ ಹಾಗೂ ಅನೇಕ ಗಣ್ಯಮಾನ್ಯರು, ಅಭಿಮಾನಿಗಳು ವೇದಿಕೆ ಮೇಲೆ ಆಸೀನರಾಗಿದ್ದರು.
ಸಹಕಾರಿ ಸಂಘ ಚಿಂಚಪಳ್ಳಿ ಶರಣಬಾಬುಗಳು ಸತ್ಕಾರವನ್ನು ಸಮರ್ಪಿಸಿದ್ದಾರೆ.
ಅಭಿಮಾನಿಗಳಿಂದ ಹಾಗೂ ಕಾರ್ಯಕರ್ತರಿಂದ, ರೈತ ಬಾಂಧವರಿಂದ ಈ ಸತ್ಕಾರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Sankeshwar.
ಪರಮಾತ್ಮ ಆ ಅನ್ನದಾತ ದಾಪುಗಾಲನ್ನು ಹಾಕ್ತಾ ಇದೆ. ಅಂತಹ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತವರು ರೈತರು.
ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಅದು ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಹೋಲಿಸಿದ್ರೆ, ಇಲ್ಲೇ ಮಹಾರಾಷ್ಟ್ರ ರಾಜ್ಯಕ್ಕೂ ಹೋಲಿಸಿದ್ರೆ, ನಮ್ಮ ಒಂದು ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ನಾಲ್ಕು ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಇದ್ದಂಗೆ. ಅಷ್ಟು ದೊಡ್ಡ ಡಿ ಸಿ ಸಿ ಬ್ಯಾಂಕ್ ನಮ್ಮದು. ಪ್ರಥಮವಾಗಿ ಅಧಿಕಾರ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಸ್ವೀಕಾರ ಮಾಡಿದಂಥವರು ತಮ್ಮ ಮೊದಲನೇ ಹೆಜ್ಜೆನ ಬಹಳ ಚಂದ ಮಧುರವಾಗಿ ಇಟ್ಟಿದ್ದಾರೆ. ಈ ಮಧುರವಾದ ಹೆಜ್ಜೆ ತಮ್ಮ ಸಂಪೂರ್ಣ ಅವಧಿಯವರೆಗೂ ಇದೇ ಮಧುರವಾದ ಹೆಜ್ಜೆಯನ್ನು ಇಟ್ಕೊಂತ ಹೋಗಿ ಇಡೀ ರೈತ ಬಂಧುಗಳಿಗೆ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರಿ ರಂಗದ ಸಂಘ ಸಂಸ್ಥೆಗಳಿಗೆ, ಇವತ್ತ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇರಲಿ, ಪಿ ಕೆ ಪಿ ಎಸ್ಗಳು ಇರಲಿ, ನಮ್ಮ ಡಿ ಸಿ ಸಿ ಬ್ಯಾಂಕಿನ ಆಶೀರ್ವಾದ ನಿರಂತರವಾಗಿ ಇರಲಿ ತಂದು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಇದೇ ಸಂದರ್ಭದಲ್ಲಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದ ಅಣ್ಣಾ ಸಾಬಣ್ಣ ಜೊಲ್ಲೆ ಅವರಿಗೂ, ಬಾಲಚಂದ್ರ ಸಾವುಕಾರ್ ಜಾರಕಿಹೊಳಿ ಅವರಿಗೂ, ನಮ್ಮ ಡಿ ಸಿ ಸಿ ಬ್ಯಾಂಕಿನ ಎಲ್ಲ ನಿರ್ದೇಶಕರಿಗೂ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ದಿವಸ ಯುವ ಮುಖಂಡರಾದ ಬೆಳಗಾವಿ ತಾಲೂಕಾ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಅವರನ್ನ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರನ್ನ ಆಯ್ಕೆ ಮಾಡುವುದರ ಮುಖಾಂತರ ಒಳ್ಳೆಯ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ನಮಗೆ ಇಲ್ಲಿ ಪ್ರಾಸ್ತಾವಿಕ ಹಾಗೂ ಸ್ವಾಗತ.
ಈಗಾಗಲೇ ಸಂಕೇಶ್ವರ್ ಹುಕ್ಕೇರಿ ತಾಲೂಕಿನಿಂದ ಬಂದಂಥ ಎಲ್ಲ ಪಿ ಕೆ ಪಿ ಎಸ್ ಸಂಸ್ಥೆದವರು ನಾನು ಅಧ್ಯಕ್ಷ ಆದ ನಂತರ ಸತ್ಕಾರ ಮಾಡ್ಬೇಕಂತ ಬಹಳ ದಿವಸದಿಂದ ಕೇಳ್ಕೊತಿದ್ದೆ. ಆದರೆ ಕಾಲಾಂತರದಿಂದ ಕೆಲಸದ ಒತ್ತಡ ಅಥವಾ ಬೇರೆ ಕಡೆ ಹೋಗೋದ್ರಿಂದ ಅದು ನಿನ್ನೆ ಹೇಳಿದ ತಕ್ಷಣ ಇವತ್ತ ಇಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಯೋಜನೆ ಮಾಡಿ ನಮ್ಮ ಸತ್ಕಾರ ಕರೆಸಿದ್ದಕ್ಕಾಗಿ ನಾನು ತಮ್ಮೆಲ್ಲರೂ ಕೂಡ ಚಿರಋಣಿಯಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಮಾಡುವಂಥ ಒಂದು ವ್ಯವಸ್ಥೆ ಈ ಪ್ರಕಾರವಾಗಿ ಹೊಸ ಹೊಸ ಯೋಜನೆಗಳು ನಾವು ಈಗಾಗಲೇ ಮಾಡ್ತಿದ್ದೆವು. ಅದರಲ್ಲಿ ಮೊದಲನೇ ಮೀಟಿಂಗ್ನಲ್ಲಿ ಎಲ್ಲ ನಿರ್ದೇಶಕ ಮಂಡಳಿ ಕೂಡ ಈ ಸಂಸ್ಥೆ ಬೆಳಿಬೇಕು, ರೈತರಿಗೆ ಅನುಕೂಲ ಆಗಬೇಕು ಅಂತ ತಿಳ್ಕೊಂಡು ಈಗಾಗಲೇ ಸರ್ವಾನುಮತದಿಂದ ಮಂಜೂರನ್ನು ಕೊಟ್ಟು ಇವತ್ತು ಟ್ರ್ಯಾಕ್ಟರ್ ಲೋನ್ ನಾವು ನೋಡಿದೆವು, ಟ್ರ್ಯಾಕ್ಟರ್ ಲೋನ್ ಜೀರೋ ಪರ್ಸೆಂಟ್ದಲ್ಲಿ ಕೊಡ್ತಿದ್ದೆವು. ಆದರೆ ಕರ್ನಾಟಕದಲ್ಲೇ ತಗೊಳ್ಬೇಕು ಅಂತ ಒಂದು ನಿಯಮ ಇತ್ತು. ಆದರೆ ಅದನ್ನು ತೆಗೆದುಹಾಕಿ ನೀವು ಮಹಾರಾಷ್ಟ್ರದಲ್ಲಿ ತಗೋಬೋದು, ಪಾಂಡಿಚೇರಿ ತಗೋಬೋದು ಅಥವಾ ಗೋವಾದಲ್ಲಿ ಕೂಡ ತೆಗಿಬೋದು. ಯಾಕಂದ್ರೆ ನಿಮ್ಗೆ ಎಲ್ಲಿ ಕಮ್ಮಿ ದರ ಸಿಗ್ತದೆ ಅಲ್ಲಿ ತಗೋಬೋದು, ಬೋಜ ಮಾತ್ರ ನಮ್ಮದು ಏರಬೇಕಾಗ್ತದೆ. ಈ ಪ್ರಕಾರವಾಗಿ ಈಗಾಗಲೇ ನಾವು ನಿಯಮವನ್ನು ಬದಲ ಬದಲು ಮಾಡಿ ರೈತರಿಗೆ ಅನುಕೂಲ. ಇವತ್ತು ಲಕ್ಷಗಟ್ಟಲೆ ಎಲ್ಲಿ ಕಮ್ಮಿ ಟ್ರ್ಯಾಕ್ಟರ್ ಸಿಗ್ತದೆ ಅಲ್ಲಿ ತಗೊಳ್ಬೇಕಂತ ವ್ಯವಸ್ಥೆ. ಈ ಪ್ರಕಾರ ಹತ್ತು ಹಲವಾರು ಯೋಜನೆಗಳನ್ನು ನಮ್ಮ ಡಿ ಸಿ ಬ್ಯಾಂಕ್ ಮುಖಾಂತರ ಎಲ್ಲ ರೈತರಿಗೆ ಮುಟ್ಟುವಂಥ ಒಂದು ಯೋಜನೆ. ಅಧ್ಯಕ್ಷ ಆದ ನಂತರ ಮೊದಲಿಗೆ ಎಲ್ಲ ತಾಲೂಕು ವೈಸ್ ಎಲ್ಲ ಪಿ ಕೆ ಪಿ ಎಸ್ ಸೊಸೈಟಿಗಳ ಜೊತೆಗೆ ಒಂದು ಅವರ ಸೌಹಾರ್ದದ ಸಭೆ ಮಾಡಿ ಅವರ ಅಡಚಣೆ ಇರ್ಬೋದು ಅಥವಾ ಸಜೆಷನ್ಸ್ ಇರ್ಬೋದು, ಪ್ರಾಬ್ಲಮ್ಸ್ ಇರ್ಬೋದು ಕೇಳಿ ಆದರೂ ಕೂಡ ಇತ್ಯರ್ಥ ಮಾಡುವಂಥ ಕೆಲಸ. ಈಗಾಗಲೇ ನಿಪ್ಪಾಣಿ, ಖಾನಾಪುರ್ ಮತ್ತು ಮುಂಜಾನೆನೇ ಬೆಳಗಾವಿ ತಾಲೂಕ ಮತ್ತು ಇವತ್ತು ಹುಕ್ಕೇರಿ ತಾಲೂಕು ಅಂದ್ರೆ ನಾಲ್ಕು ತಾಲೂಕುಗಳನ್ನು ನಾವು ಸಂಚರಿಸಿ ಎಲ್ಲವನ್ನು ಮಾಡಿದೆವು. ಇನ್ನೂ ಕೂಡ ಉಳಿದ ತಾಲೂಕುಗಳಲ್ಲಿ ಕೂಡ ಭೇಟಿಯಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂಥ ಯೋಜನೆ. ಈ ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ನಮ್ಮ ರೈತರ ಒಂದು ನಾಡಿ ಅಂತ ಅನ್ಬೋದು. ಯಾಕಂದ್ರೆ ರೈತರಿಗೆ ನಾವು ಬೇಕಾದಷ್ಟು ಸಂಸ್ಥೆಗಳನ್ನು ಸಾಲ ಕೊಡ್ತೇವೆ, ಆದರೆ ಸರ್ಕಾರ ಸವಲತ್ತು ಬರೋದು ಮಾತ್ರ ಈ P K P S society ವತಿಯಿಂದ, ಡಿ ಸಿ ಬ್ಯಾಂಕ್ ವತಿಯಿಂದ ಸಾಲ ಮನ್ನಾ ಆದರೂ ಕೂಡ ಬರೀ ನಿಮಗೆ ಸಿಗ್ತದೆ, ಬೇರೆದವ್ರಿಗೆ ಸಿಗೋದಿಲ್ಲ. ಆದ ಕಾರಣ ಇವತ್ತು ಧಾರವಾಡ ಕೆ ಸಿ ಬ್ಯಾಂಕ್ ನೋಡಿರ್ಬೋದು, ಆ ಸಂಸ್ಥೆ ಮುಚ್ಚೋದ್ರಿಂದ ಆ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವ ರೈತರಿಗೆ ಯಾವ ಸ್ಕೀಮ್ ಸಿಗಲಿಲ್ಲ. ಆದ ಕಾರಣ ನಮ್ಮ ಡಿ ಸಿ ಬ್ಯಾಂಕ್ ಒಳ್ಳೆಯ ದೃಷ್ಟಿಯಿಂದ ಬೆಳೆಯೋದ್ರಿಂದ, ಅಗ್ರಿಕಲ್ಚರ್ ಲೋನ್ ಹೆಚ್ಚು ಕೊಡೋದ್ರಿಂದ ಇಡೀ ಒಂದು ರಾಜ್ಯದಲ್ಲಿನ ಹೆಚ್ಚಿನ ಹೆಚ್ಚು ಸಹಾಯ ಸವಲತ್ತು ಸಿಕ್ಕಿದಾದ್ರೆ ಅದು ಡಿ ಸಿ ಬೆಳಗಾವಿ ಜಿಲ್ಲೆ ರೈತರಿಗೆ ಮಾತ್ರ ಹೇಳ್ಬೋದು.
ರೈತರಿಗೆ ಮತ್ತು ಪಿ ಕೆ ಪಿ ಎಸ್ ಸಂಸ್ಥೆಯವ್ರಿಗೆ ಹೇಳೋದೊಂದು ಮರ್ತೆ. ನೀವೆಲ್ಲ ರಾಜೇಂದ್ರ ಪಾಟೀಲ್ ಬೆನ್ನ ಹತ್ತಿ ನಿಮ್ಮ ಏನು ಪತ್ತದ ಆಗುಲ್ಲ ತಿಳ್ಕೊಬೇಡ್ರಿ, ನಿಮ್ಮನ್ನು ಪೈಲ ಆಗ್ತಾವ, ಅದ್ರಾಗ ಏನು ಕಾಳಜಿ ಮಾಡಬೇಡ. ಏನು ಬೇಕಾದ್ರೆ ನೀವು ನಿಮ್ಮ ಸೊಸೈಟಿಗಳಿಗೆ ನಾಮಿನೇಷನ್ ಇರ್ಬೋದು, ನಿಮ್ಮ ಸೊಸೈಟಿ ನಿಮ್ಮ ಪತ್ತುಗಳು ಇರ್ಬೋದು, ಟ್ರ್ಯಾಕ್ಟರ್ ಲೋನ್ ಇರ್ಬೋದು, ಎಷ್ಟು ಬೇಕಾದಷ್ಟು ತಗೋರಿ. ನೀವು ನೇರವಾಗಿ ಬಂದು ರಾಜೇಂದ್ರ ಪಾಟೀಲ್ ಅವ್ರು ಭೇಟಿ ಆದ್ರೆ ಎಲ್ಲ ಕೆಲಸ ಕಾರ್ಯಗಳು ಆಗ್ತಾವೆ.
ಬ್ಯಾಂಕಿನ ಅಧ್ಯಕ್ಷರನ್ನ ನಿಮ್ಗೆ ಹೇಳ್ಬಿಟ್ರಿ ಈಗ ಅಂದ್ರೆ ಮುಗೀತೀಗ ಅಂದ್ರೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಪ್ರಶ್ನೆ ಇಲ್ಲ. ಅದಕ್ಕೆ ಇವನೇ ಎಲ್ಲ ಮಾತು ಕೊಡಕ್ ಬಂದಿದ್ರು ತಮ್ಗೆ. ಯಾಕಂದ್ರೆ ಎರಡು ಚುನಾವಣೆ, ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ತಾವೆಲ್ಲರೂ ಅಂದ್ರೆ ಬಹಳ ಗಟ್ಟಿಯಾಗಿ ನಿಂತು ನಮ್ಮ ಬೆನ್ನತ್ತಿ ನಮ್ಗೆಲ್ಲ ಆಶೀರ್ವಾದ ಮಾಡಿದ್ರಿ. ಮತ್ತು ಚುನಾವಣೆ ಅಂದ್ರೆ ಒಬ್ರು ಯಾರು ಗೆಲ್ತಾರೋ ಒಬ್ರು ಯಾರು ಸೋಲ್ಲೇಬೇಕಾಗ್ತದೆ, ಇಬ್ರು ಗೆಲ್ಲಕ್ ಸಾಧ್ಯ ಇಲ್ಲ. ತಾವೆಲ್ಲರೂ ಗಟ್ಟಿಯಾಗಿ ನಿಂತೆಲ್ಲ ಸಹಕಾರ ಆಶೀರ್ವಾದ ಮಾಡಿದ್ರಿ. ಅದಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬ್ಯಾಂಕಿನ ಅಧ್ಯಕ್ಷರಾಗಿ ತಮಗೆ ನೇರವಾಗಿ ನಮ್ಮ ಜೊತೆಗೆ ಮೂವತ್ತೇಳು ಸೊಸೈಟಿ ತಾವೆಲ್ಲ ಬಂದು ಮತದಾನ ಮಾಡಿದ್ರಿ. ಯಾಕಂದ್ರೆ ಮೂವತ್ತೇಳು ಜನ ಬಂದು ಮತದಾನ ಮಾಡಿ ನಮ್ಮ ಜೊತೆಗೆ ನಿಂತಿದ್ರಿ. ನಿಮ್ಮ ಮೂವತ್ತೇಳು ಜನನ ರಕ್ಷಣೆ ಮಾಡೋದು, ನಿಮ್ಮ ಕೆಲಸ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಡ್ಯೂಟಿ. ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ನಿಮ್ಮ ಜೊತೆಗೆ ನಿಂತು ನಿಮ್ಮ ಎಲ್ಲ ಕೆಲಸ ಮಾಡ್ತೀವಿ. ತಾವು ಯಾವ ಸೊಸೈಟಿ ಅವ್ರು ಅಂದ್ರೆ ಅಂಜೋದು ಬೇಡ, ಅಳ್ಕೋದು ಬೇಡ. ನಿಮ್ಮ ಜೊತೆಗೆ ನಿಂತು ಅವ್ರು ಏನೆಲ್ಲ ಪತ್ತೆ ಏನಾರ ವಿಚಾರ ಇದ್ರೆ ರಾಜೇಂದ್ರ ಪಾಟೀಲ್ ಅವ್ರ ಮುಖಾಂತರ ತಾವು ಬರ್ಬೋದು, ಎಲ್ಲ ಕೆಲಸ ಮಾಡ್ಕೋಬೋದು. ಇನ್ನು ಇದಕ್ಕಿಂತ ಮುಖ್ಯವಾದಂಥದ್ದು ನಿಮಗೆ ಭಾಳ ಒಂದು ತಲೆನೋವು ಇರ್ತಿತ್ತಂದ್ರೆ ಈಗ ಮಾರ್ಚ್ ಎಂಡಿಗೆ ಮತ್ತೊಂದು ತುಂಬಿ ತೆಗೆದು ಹಳಿದ ಹೊಸದು ಮಾಡೋದೊಂದು ಸಮಸ್ಯೆ ಆಗಿತ್ತು. ಈಗ ಮೂವತ್ತೇಳು ಸೊಸೈಟಿ ನಾವು ಜವಾಬ್ದಾರಿ ತಗೊಂಡು ಮಾಡ್ತೀವಿ. ಅದಕ್ಕೂ ಯಾರು ಅಂದ್ರೆ ನೀವು ಅಂದ್ರೆ ತಲೆ ಕೆಡಿಸ್ಕೋಬೇಡ. ನಾವು ಮೊದಲ ಮಾತು ಕೊಟ್ಟಿದ್ದೀವಿ. ಆ ಮೂವತ್ತೇಳು ಸೊಸೈಟಿ ಉಳಿದಿದ್ದು ನಮ್ಗೆ ಸಂಬಂಧ ಇಲ್ಲ. ನಮ್ಮ ಜೊತೆಗೆ ಯಾರು ಬೆನ್ನತ್ತಿ ಬಂದಿದ್ರಿ ಆ ಸೊಸೈಟಿ ತುಂಬೋದು ತೆಗೆದು ಏನಿದ್ರು ನೀವು ಎಲ್ಲೂ ಹೋಗ್ಬೇಡ್ರಿ. ನಾವೆಲ್ಲ ರಾಜೇಂದ್ರ ಪಾಟೀಲ್ ಮುಖಾಂತರ ನಾವು ಅಣ್ಣ ಸಾಹೇಬ್ ತುಂಬಿ ತೆಗೆದು ಹಳಿದ ಹೊಸದು ಮಾಡೋದು ಭಾಳ ಪ್ರಾಮಾಣಿಕವಾಗಿ ಎಲ್ಲ ನಿಮ್ಮ ಜೊತೆಗಿದ್ದು ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಗಟ್ಟಿಯಾಗಿ ಧೈರ್ಯವಾಗಿ ಇರ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಸಿಂಗ್ ಗಬ್ಬರ್ ಸಿಂಗ್ ತುಮ್ ಏಕ್ ಮಾರೋಗೆ ತುಮ್ ಚಾರ್ ಮಾರಂಗೆ ಅಂತಾನ. ಅದಕ್ಕೆ ಹೇಳ್ತಾನ ನಾವು, ನೀವು ಒಂದ್ ಬಡ್ದೆ ಅಂದ್ರ ನಾವು ನಾಲ್ಕು ಬಡಿತೀವಿ ಅಂತಾರ. ಅದಕ್ಕೆ ಧರ್ಮೇಂದ್ರ ಗಬ್ಬರ್ ಸಿಂಗ್ ಹೇಳ್ತಾನು. ಅದಕ್ಕೆ ನಾವು ಎಲ್ಲ ಟೈಮ್ ವೇಟ್ ಮಾಡ್ಕೊತಿರ್ತೀವಿ. ನಮಗೆಲ್ಲ ದೇವ್ರ ಅವಕಾಶ ಕೊಟ್ಟಿದ್ದಾನೆ. ನಾವೇನ್ ನಮ್ ಕಡೆ ದೇವ್ ಅವಕಾಶ ಕೊಟ್ಟಿದ್ದಾನೋ ಅಥವಾ ನಮಗೆ ಅಗದಿ ಇದೈತೆ ಅಂತೇಳಿ ನಾವೇ ಕೆಟ್ಟ ಶಬ್ದ ಅಥವಾ ಯಾರನ್ನೂ ಬೇದ ಇವತ್ತಿನ ತನಕ ನಾವು ಭಾಷಣ ಮಾಡಿಲ್ಲ. ಅವ್ರು ಯಾವ ತರ ಬೇದರು, ಯಾವ ತರ ಶಬ್ದ ಯೂಸ್ ಮಾಡೋದು ಇಡೀ ಹುಕ್ಕೇರಿ ತಾಲೂಕು ಬೆಳಗಾವಿ ಜಿಲ್ಲೆ ಜನತೆ ನೋಡಿದ್ದು. ಇವತ್ತಿಗೂ ನಾವು ಯಾರಿಗೂ ಬೇಯ್ದಿಲ್ಲ, ನಾಳೆಗೂ ಯಾರು ಬೇಯ್ದಿಲ್ಲ. ಒಳ್ಳೆ ಕೆಲಸ ಮಾಡ್ತೀವಿ, ಓಟ್ ಹಾಕಿದ್ ನಿಮ್ ಕೈ ಮುಗಿತೀವಿ, ಓಟ್ ಹಾಕಿದ್ರೆ ಸ್ವೀಕಾರ ಮಾಡ್ತೀವಿ, ನೀವು ಹಾಕೋದಿಲ್ಲ ಅಂದ್ರೆ ನಮ್ದು ಏನೂ ಒತ್ತಾಯ ಇರೋದಿಲ್ಲ. ಅದಕ್ಕೆ ತಾವೆಲ್ಲರೂ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ನಮಗೂ ಸತೀಶ್ ಜಾರಕಿಹೊಳಿ ಎಲ್ಲ ಆಶೀರ್ವಾದ ಮಾಡಬೇಕು. ನಿಮ್ ಜೊತೆ ನಾವು ಸದಾ D C C bank sugar factory ನಿಮ್ ಜೊತೆ ಇರುತ್ತೆ ಇರ್ತೀವಿ ಅಂತ ಹೇಳುತ್ತಾ ಇವತ್ತಿನ ಈ ಸಮಾರಂಭದಲ್ಲಿ ಹುಕ್ಕೇರಿ ತಾಲೂಕಿನ ಎಲ್ಲ ಹಿರಿಯರು, ಇಡೀ ಪಿ ಕೆ ಪಿ ಎಲ್ಲ ಜನ ತಾವು ಬಂದು ನಮ್ಗೆ ಇಲ್ಲೆಲ್ಲ ಕರೆದು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
यांच्याबरोबर ज्या सभा घेतलो त्या सभेमध्ये भालचंद्र अण्णांनी सांगितलं होतं की सुमारू जिल्ह्यातल्या सोळा पैकी तेरा, दहा ते तेरा जागा आमच्या नक्कीच येणार म्हणून सांगितले ते त्या त्यांनी आणून दाखवलं. याबद्दल सर्व आमच्या पीकेपीएसच्या वतीनं पुन्हा एकदम त्या दोघांचं तिघांचं या ठिकाणी हार्दिक अभिनंदन करतो. कारण आज आपणाला या सोसायटीच्या मार्फत जे कर्ज दिलं जात आहे, फार वेळेला आम्हाला मी मागे त्यांना सांगितलं.